Audio Jungle.
ಎಲ್ಲ ಮಾಧ್ಯಮ ಮಿತ್ರದವರಿಗೆ, ನನ್ನ ಹೆಸರು ಶ್ರೀನಾಥ್ ಅಂತ, ಸಾಮಾಜಿಕ ಕಾರ್ಯಕರ್ತರು ಹಾಗೂ RTI ಕಾರ್ಯಕರ್ತರು. ಈ ಒಂದು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ನಿಗಮ ಮಂಡಳಿಯಲ್ಲಿ ಭ್ರಷ್ಟಾಚಾರ ನಡೀತಾನೆ ಬರ್ತಾ ಇದೆ. ಇದರಲ್ಲಿ ಮುಖ್ಯವಾಗಿ ಈ ಹೈದರಾಬಾದ್ ಬಂದಂತಹ ಒಬ್ಬ ಗುತ್ತಿಗೆದಾರ SMC projects Syed Mannan ಅನ್ನೋ ಗುತ್ತಿಗೆದಾರರು ಹಾಗೂ ಇತ್ತೀಚೆಗೆ ಬಂದಂತಹ ಪ್ರಭಾರಿ ಮುಖ್ಯ ಅಭಿಯಂತರಾದಂತಹ ಶ್ರೀಯುತ ಸುಧೀರ್ ಅವರು ಸೇರಿಕೊಂಡು ಸರ್ಕಾರದ ಹಣ ಮತ್ತು ಸಾರ್ವಜನಿಕರ ಹಣವನ್ನು ದುರುಪಯೋಗ ಮಾಡಿ ಕೋಟಿಗಟ್ಟಲೆ STP TSP grant ಅನ್ನು ಹಗರಣ ಮಾಡಿದ್ದಾರೆ. ಯಾವುದೇ ಮನೆಗಳು ಕಟ್ಟದೇ ಇದ್ರು ಕೂಡ ಆ ಕಟ್ಟಿದೀವಿ ಅಂತ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಅವರು ಅದನ್ನು ಕಳೆದ ಒಂದು 5 ತಿಂಗಳಲ್ಲಿ 20ರಿಂದ 30 ಕೋಟಿ ನಕಲಿ ಬಿಲ್ ಅನ್ನು ಪಡ್ಕೊಂಡಿದ್ದಾರೆ. ಮುಖ್ಯವಾಗಿ ಈ ಗುತ್ತಿಗೆದಾರ ಈ ಟೆಂಡರಿಗೆ ತಗೊಳಕ್ಕೆ ಪಡೆದಿರುವಂತಹ ದಾಖಲೆಗಳು ಕೂಡ ಎಲ್ಲವೂ ನಕಲಿಯಾಗಿದ್ದಾವೆ. ಇದನ್ನ ಯಾರು ಕೂಡ ತನಿಖೆ ಮಾಡಿ ಅಂತ ದೂರು ಕೊಟ್ಟರು ಕೂಡ ಇವತ್ತಿಗೂ ತನಿಖೆ ಮಾಡದ ಇರೋದಕ್ಕೋಸ್ಕರ ನಾನು ಮಾಧ್ಯಮದವರ ಮುಖಾಂತರ ಇದನ್ನು ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ ನಡೆದಿರೋದ್ರಿಂದ ದಯಮಾಡಿ ಮಾಧ್ಯಮದವರು ಹಾಗೂ ಸಾರ್ವಜನಿಕರು ಹಾಗೂ ಸರ್ಕಾರ ಇದ್ರ ಬಗ್ಗೆ ಕೂಡಲೇ ತನಿಖೆ ಒಳಪಡಿಸಬೇಕು. ಈ ಸೈಯದ್ ಮನ್ನನ್ನು ಮತ್ತೆ ಸುಧೀರ್ ಅವರು ಸೇರಿ ಮಾಡಿರುವಂತಹ ಭ್ರಷ್ಟಾಚಾರವನ್ನು ಇಡೀ ರಾಜ್ಯದ ಜನತೆ ತೋರಿಸ್ಬೇಕು ಅನ್ನೋದು ನನ್ನ ಈ ಹೋರಾಟದ ಉದ್ದೇಶವಾಗಿ ಈ ಮೂಲಕ ತಮ್ಮಲ್ಲೆಲ್ಲರಿಗೂ ಕಳಕಳಿಯಿಂದ ಕೇಳ್ಕೊಂತಾ ಇದ್ದೀನಿ. ಇದನ್ನು ದೊಡ್ಡ ಮಟ್ಟದ ಭ್ರಷ್ಟಾಚಾರವನ್ನು ದಯಮಾಡಿ ಸರ್ಕಾರ ಎಚ್ಚೆತ್ತುಕೊಂಡು ಇದನ್ನು ತನಿಖೆ ಒಳಪಡಿಸಲೇಬೇಕು ಅಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇದೆ ಇತ್ತೀಚಿನ ದಿನದಲ್ಲಿ ಕಳೆದ 5 ತಿಂಗಳಲ್ಲಿ ಸುಮಾರು 20-30 ಕೋಟಿ ನಕಲಿ ಬಿಲ್ ಕೊಟ್ಟಿದ್ದಾರೆ. ಮುಖ್ಯವಾಗಿ ಗುಲ್ಬರ್ಗಾ ಭಾಗದ ಶಾಪುರ, ಆಳಂದ ಮತ್ತೆ ಸುರ್ಪುರ, ಕಲಗಿ ಮತ್ತೆ ಕಲಬುರಗಿದಲ್ಲಿ ಮನೆಗಳೇ ಕಟ್ಟಿಲ್ಲ. ಇನ್ನು RD number bogus ಮಾಡಿದ್ದಾರೆ. ಹಿಂದೆ ಇದ್ದಂತಹ ರೇಸ್ ಸ್ಕೀಮ್ಗಳಲ್ಲಿ ಇದ್ದಂತಹ ಮನೆಗಳಿಗೆ ಈ ಮತ್ತೆ ಬಿಲ್ ಕೊಟ್ಟಿದ್ದಾರೆ. ಯಾವುದೇ ಕಾಮಗಾರಿ ನಡೆದಿಲ್ಲ. ಡಿಡಿಗಳನ್ನೆಲ್ಲ ನಕಲಿ ಡಿಡಿಗಳು ಕೊಟ್ಟಿದ್ದಾರೆ. ಯಾರ್ದೇ ಹೆಸರು ಡಿಡಿಗಳನ್ನ ತಗೊಂಡ್ಬಂದು ಯಾರಿಗೋ ದುಡ್ಡು ಮಾಡ್ತಾರೆ. 4 ಲಕ್ಷ ರೂಪಾಯಿ ದುಡ್ಡನ್ನು ಸರ್ಕಾರ ಕೊಡೋದನ್ನು ಡಿಡಿ ಕೊಟ್ಟಿರೋದೇ ಒಬ್ರು, ದುಡ್ಡು ಬಂದಿರೋದೇ ಇನ್ನೊಬ್ರ ಹೆಸರಿಗೆ ಬಂದಿದೆ. ಈ ತರ ತುಂಬಾ ಹಗರಣ ನಡೆದಿದೆ. ಆ ದಾಖಲೆ ಎಲ್ಲ ಸವಿಸ್ತಾರವಾಗಿ ನಾನು ಇದನ್ನ ಇಟ್ಟಿದ್ದೀನಿ, ಇದನ್ನ ಕೊಡ್ತಾ ಇದ್ದೀನಿ ಮಾಧ್ಯಮದಲ್ಲಿ.
ಯಾರ ಮೇಲೆ ಇನ್ಸ್ಪೆಕ್ಟರ್ ಸಂಶಯ ಪಡ್ತಾರೆ ಸರ್? ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಇರ್ಬೋದಾ ಅಂತ.
100ಕ್ಕೆ 100 ಸತ್ಯವಾಗಿ ಶಾಮೀಲಾಗಿದ್ದಾರೆ. ಯಾರು ಎಕ್ಸ್ಪೆಷಲಿ ಆಗಿ ಶ್ರೀಯುತ ಸುಧೀರ್ ಅವರು ಮತ್ತೆ ಈ ಸೈಯದ್ ಮನ್ನನ್ ಅನ್ನೋ ಗುತ್ತಿಗೆದಾರರು, ನಕಲಿ ಗುತ್ತಿಗೆದಾರ ಅಂತ ಹೇಳಕ್ಕೆ ಬಯಸ್ತೀನಿ ಈ ವಿಚಾರದಲ್ಲಿ ನಾನು.
ನಾವು ಏನು ಶ್ರೀನಾಥ್ RTI ಕಾರ್ಯಕರ್ತ ಮತ್ತೆ ಸಾಮಾಜಿಕ ಕಾರ್ಯಕರ್ತ, ಆ ವ್ಯಕ್ತಿ ಪರವಾಗಿ ನಾವು ಕರ್ನಾಟಕ ಅಹಿಂದ ಸಂಘಟನೆಗಳ ವತಿಯಿಂದ ಇವತ್ತು ಹಲವಾರು ಮುಖಂಡರು ಕೂಡ ಆ ವ್ಯಕ್ತಿಗೆ ನಾವು ಬೆಂಬಲವಾಗಿ ನಾವು ಕೂಡ ಬಂದಿದ್ದೀವಿ. ಕಾರಣ ಇಷ್ಟೇ, ಬಹಳ ಪ್ರಮುಖವಾಗಿ SC SP ಮತ್ತು TSP ಹಣ ಬಹಳ ದೊಡ್ಡ ಮಟ್ಟದ ದುರುಪಯೋಗ ಕೊಳಗೇರಿ ಅಭಿವೃದ್ಧಿ ನಿಗಮ ಮಂಡಳಿಯಲ್ಲಿ ಆಗಿರೋದ್ರ ದೃಷ್ಟಿಯಿಂದ ನಾವೆಲ್ಲ ದಲಿತ ಪರ ನಾಯಕರುಗಳು, ಕನ್ನಡ ಪರ ನಾಯಕರುಗಳು, ಹಾಗೆ ಪ್ರಗತಿಪರ ನಾಯಕರು ಎಲ್ಲರೂ ಕೂಡ ಇವತ್ತು ಒಟ್ಟಿಗೆ ಸೇರಿ ಈ ಒಂದು ಭ್ರಷ್ಟಾಚಾರನ ಖಂಡಿಸುವಂತ ಕೆಲಸ ನಿಟ್ಟಿನಲ್ಲಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಒಂದು ಕರೆದಿರುವಂತದ್ದು. ಇಲ್ಲಿ ಪ್ರಭಾರ ಮುಖ್ಯ ಅಭಿಯಂತರರಾದಂತಹ ಸುಧೀರ್ ಅವರು ಯಾವುದೇ ಕಾಮಗಾರಿ ಮಾಡದೆ ಕಲಬುರಗಿ ಭಾಗದ 3 ಕ್ಷೇತ್ರಗಳಲ್ಲಿ ಆಳಂದ, ಶಹಾಪುರ, ಕಲಗಿ ಮತ್ತು ಗುರುಮಿಟ್ಟಲ್ ಈ ಒಂದು ಪ್ರದೇಶಗಳಲ್ಲಿ ಸುಮಾರು 388 ಕೋಟಿಗಳ ಕಾಮಗಾರಿಯಲ್ಲಿ ಸುಮಾರು 30 ಕೋಟಿಗಳಷ್ಟು ಯಾವುದೇ ಕಾಮಗಾರಿ ಮಾಡದೆ, ಯಾವುದೇ ಒಂದು GPA ಇಲ್ಲದೆ ಎಲ್ಲವನ್ನು ದುಡ್ಡು ಅನಾಮಿಕ ವ್ಯಕ್ತಿಗಳಿಗೆ ಅಕೌಂಟ್ಗೆ ಒಂದು ದುಡ್ಡು ಟ್ರಾನ್ಸ್ಫರ್ ಮಾಡಿದ್ದಾರೆ. ಈ ವಿಚಾರವಾಗಿ ನಾವು ಪ್ರಸಾದ್ ಅಭಯ ಏನು ಈಗ ಕೊಳಗೇರಿ ಅಭಿವೃದ್ಧಿ ನಿಗಮ ಮಂಡಳ ಚೇರ್ಮನ್ ಆದಂತ ಅವ್ರಿಗೂ ನಾವು ಲೆಟರ್ ಕೊಟ್ಟರು ಕೂಡ ಅವರು ಯಾವುದೇ ತರ ಕ್ರಮ ತೆಗೆದುಕೊಂಡಿರಲ್ಲ. ಮತ್ತೆ ವೆಂಕಟೇಶ್ ಈ ಒಂದು ಇಲಾಖೆಯ ಕಮಿಷನರ್ ಆದಂತ ವೆಂಕಟೇಶ್ ಅವರು ಕೂಡ ಕೊಟ್ಟಿದ್ದೀವಿ, ಅವರು ಕೂಡ ಯಾವುದೇ ಕ್ರಮ ತಗೊಂಡಿಲ್ಲ. ಆದ್ರೂ ಕೂಡ ಈ ಭ್ರಷ್ಟಾಧಿಕಾರಿಗಳನ್ನ ಇಲ್ಲೇ ಮುಂದುವರಿಸುವಂತ ಪ್ರಕ್ರಿಯೆ ಮಾಡ್ತಾ ಇರೋದು ಬಹಳ ನಮಗೆ ಒಂದು ಅಪನಂಬಿಕೆ ಮತ್ತು ಒಂದು ನಂಬಿಕೆ ದ್ರೋಹ ಮಾಡ್ತಾ ಇರೋಂಥದ್ದು ಆಗ್ತಾ ಇದೆ. ಹಾಗಾಗಿ ನಾವು ಈ ಮಾಧ್ಯಮದ ಮುಖಾಂತರ ಕೂಡಲೇ ಆ ವ್ಯಕ್ತಿನ ಸಸ್ಪೆಂಡ್ ಮಾಡಬೇಕು, ಮತ್ತೆ ಈ ಏನು ಭ್ರಷ್ಟಾಚಾರನ ಒಂದು ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ಬೇಕಂತೇಳಿ. ಆಮೇಲೆ ಸಂಬಂಧಪಟ್ಟ ಸಚಿವರು ಜಮೀರ್ ಅಹಮದ್ ಅವರು ಕೂಡ ಯಾಕೆ ಸುಮ್ಮನೆ ಇದಾರೆ ಅಂತ ಗೊತ್ತಿಲ್ಲ. ಜಮೀರ್ ಅಹಮದ್ ಅವರು ಇಲಾಖೆಯಲ್ಲಿ ಪ್ರತಿ ಇಲಾಖೆ, ಪ್ರತಿ ನಿಗಮ ಮಂಡಳಿಯಲ್ಲೂ ಕೂಡ ಪದೇ ಪದೇ ಈ ತರ ಕೋಟಿಗಟ್ಟಲೆ ಲೂಟಿ ಹೊಡಿತಾ ಇದ್ರು ಕೂಡ ಜಮೀರ್ ಅಹಮದ್ ಅವರು ಯಾಕೆ ಸುಮ್ಮನೆ ಇದ್ದಾರೆ ಅಂತೇಳಿ ಬಹಳ ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಇವತ್ತು ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಅಲ್ಲಿ ಬಹಳ ದೊಡ್ಡ ಮಟ್ಟದ ಟೆಂಡರ್ ಆಗಿದೆ ಅಂತೂ ಇತ್ತೀಚೆಗಷ್ಟೇ ಬೆಳಕಿಗೆ ಬಂತು, ಅದರಲ್ಲೂ ಕೂಡ ಸುಮ್ಮನೆ ಇದ್ದಾರೆ. ಕೊಳಗೇರಿ ಅಭಿವೃದ್ಧಿ ನಿಗಮ ಮಂಡಳಿಯಂತೂ ಪದೇ ಪದೇ ಕೋಟಿಗಟ್ಟಲೆ ಲೂಟಿ ಹೊಡಿತಾ ಇದ್ರು ಕೂಡ ಇರುವಂತ ಅಧಿಕಾರಿಗಳನ್ನೇ, ಕೋಟಿಗಟ್ಟಲೆ ಲೂಟಿ ಹೊಡೆದಿರುವಂತ ಅಧಿಕಾರಿಗಳನ್ನೇ ಮುಂದುವರಿಸ್ತಾ ಇರುವಂತ ಉದ್ದೇಶ ಬಂದು ನಮ್ಗೆ ಈ ಒಂದು ಭ್ರಷ್ಟಾಚಾರದಲ್ಲಿ ಜಮೀರ್ ಅಹಮದ್ ಅವರು ಕೂಡ ಭಾಗಿಯಾಗಿದ್ದಾರೆ ಅಂತ ಹೇಳಿ ಒಂದು ಸಂಶಯ ಬರ್ತಾ ಇದೆ. ಕೂಡಲೇ ದಯಮಾಡಿ ತಮ್ಮ ಮಾಧ್ಯಮಗಳ ಮುಖಾಂತರ ಜಮೀರ್ ಅಹಮದ್ ಅವರನ್ನು ಗಮನಿಸ್ತಾ ಇದ್ರೆ ಕೂಡಲೇ ಪ್ರಭಾರ ಮುಖ್ಯ ಅಭಿಯಂತರನ್ನ ಈ ಕೂಡಲೇ ಸಸ್ಪೆಂಡ್ ಮಾಡಿ ಈ ಒಂದು ಭ್ರಷ್ಟಾಚಾರಕ್ಕೆ ತನಿಖೆಗೆ ಒಳಪಡಿಸಬೇಕಂತೇಳಿ ಈ ಮುಖಾಂತರ ನಾನು ಕೇಳ್ಕೊಳ್ತೀನಿ. ತಗೊಂಡಿಲ್ಲ. ಹಾಗೆ ಕಮಿಷನರ್ ಕೊಟ್ಟಿದೀವಿ, ಅವರು ಏನು ಕ್ರಮ ತಗೊಂಡಿಲ್ಲ. ಮತ್ತೆ ಈ ಒಂದು ಇಲಾಖೆಯ ಏನು ಇತ್ತೀಚೆಗಷ್ಟೇ ಆಯ್ಕೆಯಾದಂತ ಯಾರು ಚೇರ್ಮನ್ ಕೂಡ ಪ್ರಸಾದ್ ಅಬ್ಬಯ್ಯ ಅವರು ಕೊಟ್ಟಿದೀವಿ, ಅವರು ಕೂಡ ಕ್ರಮ ತಗೊಳ್ತಾ ಇಲ್ಲ. ಸೊ ಹಾಗಾಗಿ ಈಗ ಎಲ್ಲ ಒಂದೇ. ಈಗ ನಾನು ಈ ತಮ್ಮ ಮಾಧ್ಯಮಗಳ ಮುಖಾಂತರ ನಾನು ಈಗ ಈ ನಿಮ್ಮ ಮಾಧ್ಯಮ ಪತ್ರಿಕಾಗೋಷ್ಠಿ ಮುಗಿದ ಕೂಡಲೇ ನಾನು ಜಮೀರ್ ಅಹಮದ್ ಅವರಿಗೆ ಈ ಒಂದು ದೂರನ್ನು ಸಲ್ಲಿಸುವಂತ ಕೆಲಸ ನಾನು ಮಾಡ್ತೀನಿ.
ಆಗಿದ್ರು ಕೂಡ ಯಾಕೆ ಇಷ್ಟು ದಿನ ಸುಮ್ಮನೆ ಇದ್ರು?
ಬಹಳ ಮುಖ್ಯವಾಗಿ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ನಾವು ದಲಿತ ಪರ ಸರ್ಕಾರ, ಬಡವರ ಪರ ಸರ್ಕಾರ, ಬಡವರ ಬಡತನವನ್ನ ನಿರ್ಮೂಲನೆ ಮಾಡ್ಲಿಕ್ಕೆ ಬಂದಿದ್ದೀವಿ ಅಂತ ಹೇಳುವಂತ ಒಂದು ರೀತಿ ಪರಿಪಾಠವನ್ನ ಮಾಡ್ಕೊಂಡ್ಬಿಟ್ಟಿದೆ. ಅದರ ದುರಂತ ಏನಂದ್ರೆ, ಬಡತನವನ್ನ ನಿರ್ಮೂಲನೆ ಮಾಡ್ಲಿಕ್ಕೆ ಮತ್ತು ಯಾರಿಗೆ ಮನೆಗಳಿಲ್ಲ ಮತ್ತೆ ಯಾರು ಕೊಳಗೇರಿಗಳಲ್ಲಿ ವಾಸ ಮಾಡ್ತಾರೆ ಅವರ ಬದುಕನ್ನ ಸುಧಾರಿಸ್ಲಿಕ್ಕೆ ಅಂತ ಹೇಳಿ ಸಾವಿರಾರು ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿ ಈ ಒಂದು ಮಂಡಳಿಯನ್ನ ಸ್ಥಾಪನೆ ಕೊಳಗೇರಿ ಮಂಡಳಿಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥ. ಆದ್ರೆ ಎಂತಹ ದೊಡ್ಡ ವಿಪರ್ಯಾಸ ಅಂತ ಹೇಳಿದ್ರೆ, ಈ ಕೊಳಗೇರಿ ಮಂಡಳಿಯೇ ಕೊಳಗೇರಿಯಲ್ಲಿ ವಾಸ ಮಾಡ್ತಕ್ಕಂಥ ಜನರ ಬದುಕನ್ನ ನಾಶ ಮಾಡೋದು ಮತ್ತು ಅವರ ದುಡ್ಡನ್ನ ಲೂಟಿ ಮಾಡುವಂತ ಕಾಯಕಕ್ಕೆ ಕೈ ಹಾಕಿರೋ ದೊಡ್ಡ ದುರಂತ. ಮತ್ತೆ ಬಹಳ ಮುಖ್ಯವಾಗಿ ಒಂದು ಕಡೆ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ SC ST ಮತ್ತು TSP ಹಣವನ್ನ ದಲಿತರಲ್ಲದ ಉಪಯೋಗಿಸದಂತ ಯೋಜನೆಗಳಿಗೆ ಒಂದು ಕಡೆ ಡೈವರ್ಟ್ ಮಾಡುವಂತ ಒಂದು ಕೆಲಸ ಆಗ್ತಾ ಇದ್ರೆ, ಇನ್ನೊಂದು ಕಡೆ ದಲಿತರಿಗಾಗೆ ಮೀಸಲಿಟ್ಟಿರ್ತಕ್ಕಂಥ, ಉದಾಹರಣೆಗೆ ಈ ಬೋರ್ಡ್ ನಲ್ಲಿ ದಲಿತರಿಗಾಗಿ ಮನೆ ಕಟ್ಟಿಸ್ಲಿಕ್ಕೆ ಸರ್ಕಾರ ಒಂದಿಷ್ಟು ಹಣವನ್ನ ಮಂಜೂರು ಮಾಡಿದ್ದಾರೆ. ಆ ಹಣವನ್ನು ಕೂಡ ಅಂದ್ರೆ SC SP TSP ಹಣದಲ್ಲಿ ಸುಮಾರು 25ರಿಂದ 30 ಕೋಟಿ ರೂಪಾಯಿಗಳು. ಮತ್ತೆ ನಾವ್ ಹೇಳ್ತಾ ಇರೋದು ಕೇವಲ ಗುಲ್ಬರ್ಗ ಭಾಗದಲ್ಲಿ ಬರ್ತಕ್ಕಂಥ 4-5 ತಾಲೂಕುಗಳ ಬಗ್ಗೆ ಮಾತ್ರ ಮಾತಾಡ್ತಾ ಇರೋದು ನಾವು. ಇಡೀ ರಾಜ್ಯನ ನೋಡಿದ್ರೆ ಬಹುಶಃ ನನಗನ್ಸುತ್ತೆ ಅದು ನೂರಾರು ಕೋಟಿ ರೂಪಾಯಿಗಳ ಹಗರಣ ಇದು. ಸೊ ಅಲ್ಲಿ ಆ ಭಾಗದಲ್ಲಿ ಮಾತ್ರ ಯಾವ ಒಂದು ಮನೆಯನ್ನು ಕಟ್ಟದೇನೆ, ಒಂದು ಪೈಸೆ ಕಾಮಗಾರಿಯನ್ನು ಮಾಡದೇನೆ ಇವ್ರು ಸುಮ್ಮನೆ, ಮತ್ತೆ ಶ್ರೀನಾಥ್ ಅವರು ಹೇಳಿದಾಗೆ ಬರೀ ಫೇಕ್ ಡಾಕ್ಯುಮೆಂಟ್ ಗಳನ್ನ ಕೊಟ್ಟು ಇವ್ರು ಟೆಂಡರ್ಗೆ ಯೋಗ್ಯರೇ ಅಲ್ಲ ಇವರು. ಮತ್ತೆ ಇವ್ರು ಯಾವತ್ತೂ ಕೂಡ ಈ ಕೆಲಸ ಮಾಡಿದವರೇ ಅಲ್ಲ, ಸ್ಕ್ರಾಪ್ ಬಿಸ್ನೆಸ್ ಮಾಡೋಂಥವ್ರು ಇವರೆಲ್ಲ. ಇಂಥವ್ರನ್ನ ಕರ್ಕೊಂಬಂದು ಇವ್ರಿಗೆ ಟೆಂಡರ್ ಕೊಟ್ಟು ಒಂದು ರೂಪಾಯಿ ಒಂದೇನೋ ಒಂದ್ ಇಟಿಕೆಯನ್ನು ಕೂಡ ಜೋಡಿಸ್ದೇನೆ 25-30 ಕೋಟಿ ರೂಪಾಯಿಗಳ ದಲಿತರಿಗೆ ಮೀಸಲಿಟ್ಟಂತ ಹಣವನ್ನ ಕೊಡ್ತಾ ಇದಾರೆ ಅಂದ್ರೆ, ನಾನು ಇವತ್ತು ಮಾನ್ಯ ಮಂತ್ರಿ ಅವರಿಗೆ ಜಮೀರ್ ಅಹಮದ್ ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದೀನಿ, ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ. ಯಾರು ಇವತ್ತು ಪ್ರಭಾರಿ ಮುಖ್ಯ ಅಭಿಯಂತರಿದ್ದಾರೆ ಏನು ಸುಧೀರ್ ಅಂತೇಳಿ, ಈತ ಅಟ್ರಾಸಿಟಿಯನ್ನ ಮಾಡಿದ್ದಾನೆ. This also accounts atrocity. ಯಾಕಂದ್ರೆ ದಲಿತರ ಹಣವನ್ನ ದುರ್ಬಳಕೆ ಮಾಡೋದು ಅಟ್ರಾಸಿಟಿನೇ. ಹಾಗಾಗಿ ಕೂಡಲೇ ಈತನ ಮೇಲೆ ಅಟ್ರಾಸಿಟಿ ಕೇಸನ್ನ ದಾಖಲಿಸಬೇಕು. ನಾವು ಕಳೆದ ವಾರ ಬಂದು ಚೇರ್ಮನ್ ಮತ್ತು ಕಮಿಷನರ್ನ ಇಬ್ಬರನ್ನೂ ಭೇಟಿ ಮಾಡಿ ಇಬ್ಬರಿಗೂ ಮನವಿಯನ್ನ ಕೊಟ್ಟು ಬಂದಿದ್ದೀವಿ. ಹಾಗಾಗಿ ಇವರಿಬ್ಬರು ಮಂತ್ರಿಗಳ ಅನುಮತಿ ತಗೊಂಡು ಇವರಿಬ್ಬರು, ಮತ್ತೆ ನಾವು ಈಗ DCR ಸೆಲ್ಗೂ ಕೂಡ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ ನಾವು. ಯಾಕಂದ್ರೆ DCR cell atrocity ಬಗ್ಗೆ ಒಂದು ವಿಶೇಷವಾಗಿ ಇವತ್ತು ಒಂದು ಸಪರೇಟ್ ಇದನ್ನು ಮಾಡಿದಾರೆ, ಹಾಗಾಗಿ ಅಲ್ಲೂ ಕೂಡ ಕಂಪ್ಲೇಂಟ್ ಕೊಡ್ತಾ ಇದೀವಿ. ಸುಧೀರ್ ಮೇಲೆ ಬಹಳ ಮುಖ್ಯವಾಗಿ ಅಟ್ರಾಸಿಟಿ ಕೇಸ್ ಆಗ್ಬೇಕು. ಅದ್ರ ಜೊತೆಗೆ ಆ ಭಾಗದಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ ಅವರೆಲ್ಲರ ಮೇಲೇನು ಕೂಡ ಅಟ್ರಾಸಿಟಿ ಆಗಬೇಕು. ಮತ್ತೆ ಈತ ಯಾರಿದ್ದಾರೆ, ಸೈಯದ್ ಮನನ್ ಅಂತೇಳಿ SMC project ಅಂತೇಳಿ, ಈತನ ಏನೋ ಲೈಸೆನ್ಸ್ ಇದೆ ರದ್ದು ಮಾಡ್ಬೇಕು. ಈತನ ಏನು ಈ ಅಂತದ್ದು EMD ಎಲ್ಲ ಕಟ್ಟಿದ್ದಾನೆ ಅದನ್ನೆಲ್ಲ ಫೋರ್ಫಿಟ್ ಮಾಡ್ಕೋಬೇಕು. ಸೊ ಇಷ್ಟು ಕೆಲಸಗಳನ್ನ ಮಾಡ್ಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ. ಇಲ್ಲ ಅಂದ್ರೆ ಮುಂದಿನ ತಿಂಗಳು ಸೆಪ್ಟೆಂಬರ್ 9ನೇ ತಾರೀಕು ದೊಡ್ಡ ಪ್ರಮಾಣದ ಒಂದು ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ನಾವು ತಯಾರು ಮಾಡ್ಕೊತಾ ಇದೀವಿ.